ಸ್ನೇಹಿತರೆ ನಮಸ್ಕಾರ. ನಾನು ನನ್ನ ಆಪ್ತಾಲಾಪದ ನಾಲ್ಕು ಮಾತುಗಳನ್ನು ದಾಖಲಿಸಬೇಕು ಅಂತ ನಿಮ್ಮೆದುರಿಗೆ ಬಂದಿದ್ದೇನೆ. ಅದಕ್ಕಿರುವಂತಹ ಕಾರಣ, ನಿನ್ನೆ ಈ ಹೊತ್ತಿಗೆ ಐದು ಗಂಟೆ ಮೂವತ್ತು ನಿಮಿಷದ ಹೊತ್ತಿಗೆ ನನಗೆ ಕರೆ ಬಂದಂತಹ ಸಂದರ್ಭದಲ್ಲಿ ಬಂದ ಮಾಹಿತಿ, ತದನಂತರ ನಡೆದಿರ್ತಕ್ಕಂಥ ವಿದ್ಯಮಾನಗಳು ತಮಗೆ ಗೊತ್ತಿದೆ. ನನ್ನ ದ್ವೀಪದ ನಮ್ಮ ಶರಾವತಿ ದಡದ ಮೂವರು ಕಣ್ಮಣಿಗಳು ನಮ್ಮನ್ನು ಅಗಲಿದ್ದಾರೆ. ಸಾಕಷ್ಟು ಜನ ಸ್ನೇಹಿತರು ಕೇಳ್ತಾ ಇದ್ದಾರೆ, ಮಾಧ್ಯಮದ ಸ್ನೇಹಿತರು ಕೇಳ್ತಾ ಇದ್ದಾರೆ, ಯಾರವರು, ಆ ಮೂರು ಜನ ಯಾರು ಸರ್ ಅಂತ. ನಾನು ಅವರ ಸಾವಿನ ವಿಮರ್ಶೆಯನ್ನ, ಸಾವಿನ ರೀತಿಯ ವಿಮರ್ಶೆಯನ್ನ ಮಾಡಲಾರೆ. ಅದು ನನ್ನ ಈ ಕ್ಷಣದ ಆದ್ಯತೆ ಅಲ್ಲ. ಆದರೆ ನನ್ನ ಈ ಕ್ಷಣದ ಆದ್ಯತೆ ನಾನು ದಾಖಲಿಸಲೇಬೇಕಾಗಿರ್ತಕ್ಕಂತಹ ಮುಖ್ಯವಾಗಿರ್ತಕ್ಕಂತಹ ಕೆಲವು ಮಾತುಗಳಿದ್ದಾವೆ. ಕಳೆದುಕೊಂಡಿರ್ತಕ್ಕಂತಹ ಮೂರು ಜನ ಯುವಕರು, ಒಬ್ಬ ರಾಜು, ಇನ್ನೊಬ್ಬ ಸಂದೀಪ, ಮತ್ತೊಬ್ಬ ಚೇತನ್ ಜೈನ್. ಇವರು ಮೂರು ಜನರು ಕೂಡ ನನ್ನ ಬಹಳ ಆಪ್ತ ವಲಯದ ಸ್ನೇಹಿತರು. ಹತ್ತಿರದ ಒಡನಾಟ ಇಲ್ಲದೇ ಇದ್ದರೂ, ಬೆರೆಯುವಿಕೆ ಕಡಿಮೆ ಇದ್ದರೂ ಕೂಡ ಅವರ ಪ್ರೀತಿ, ವಿಶ್ವಾಸ, ಅವರ ವ್ಯಕ್ತಿತ್ವ, ಅವರ ಮಾತು, ನಯ, ವಿನಯ, ಜೊತೆ ಜೊತೆಯಲ್ಲಿ ಅವರ ಅವರ ಅವರು ತೋರಿಸ್ತಾ ಇರ್ತಕ್ಕಂಥ ಅಕ್ಕರೆ, ಪ್ರೀತಿ, ಇವೆಲ್ಲವೂ ಕೂಡ ನನ್ನನ್ನು ಈ ಕ್ಷಣಕ್ಕೆ ಮಾತಿಗಿಳಿಸಿದೆ. ನೀವು ದ್ವೀಪಕ್ಕೆ ಬರುವಂತಹ ಸಂದರ್ಭದಲ್ಲಿ ಹೊಳೆಬಾಗಿಲಿನಲ್ಲಿ ಒಂದು ಗೇಟ್ ಇದೆ. ಕೋಳೂರು ಪಂಚಾಯಿತಿ ಆ ಗೇಟನ್ನು ನಡೆಸುತ್ತೆ. ವಾಸ್ತವದಲ್ಲಿ ಆ ಗೇಟಿನ ವಿಚಾರಕ್ಕೆ ಸಾಕಷ್ಟು ಜಗಳಗಳು, ಬೇರೆ ಬೇರೆ ಮಾತುಗಳು ಕೇಳಿ ಬರ್ತವೆ. ಅದಕ್ಕೆ ಕಾರಣ ಕೂಡ ಇದೆ. ಅದೇನು ಅಂತ ಹೇಳಿದ್ರೆ, ಆ ಲಾ ಆ ಗೇಟು ಎರಡೂ ಕಡೆ ಗೇಟ್ ಇದೆ. ಆ ಭಾಗದ ಗೇಟು ನಿರ್ವಹಣೆ ಮಾಡೋದು ಒಂದು ಸವಾಲು. ಕಾರಣ, ಕರ್ನಾಟಕ ರಾಜ್ಯಾದ್ಯಂತ ಜನ ಅಲ್ಲಿಗೆ ಬರ್ತಾರೆ. ಇರುವುದು ಮೂರೇ ಲಾಂಚು. ಆ ಲಾಂಚಿನಲ್ಲಿ ಸಾವಿರಾರು ಸಂಖ್ಯೆಯ ಜನ, ಹತ್ತು ಹದಿನೈದು ಸಾವಿರ ಜನ ಬಂದಂತಹ ಸಂದರ್ಭದಲ್ಲಿ ಸ ಅವರನ್ನ ಮ್ಯಾನೇಜ್ ಮಾಡೋದು ಹೇಗೆ, ಜೊತೆಗೆ ಸ್ಥಳೀಯರು ಮತ್ತು ಪ್ರವಾಸಿಗರನ್ನ ಪ್ರವಾಸಿಗರ ಪ್ರವಾಸಿಗರಿಗೋಸ್ಕರ ಇಟ್ಟಿರ್ತಕ್ಕಂಥ ಲಾಂಚ್ ಅಲ್ಲ ಅದು. ಆದರೆ ಅದರ ಮೂಲ ಆದ್ಯತೆ ಸ್ಥಳೀಯರಿಗೆ ಇಟ್ಟಿದ್ರಿಂದ ಪ್ರವಾಸಿಗರಿಗೆ ನ್ಯಾಯವನ್ನು ಕೊಡುತ್ತಲೇ ಸರಿ ಹೊತ್ತೆ ಸರಿ ಹೊತ್ತಿನಲ್ಲಿ ಯಾವ ಕಾರಣಕ್ಕೂ ಕೂಡ ನಮ್ಮ ಸ್ಥಳೀಯರಿಗೆ ಅನ್ಯಾಯವಾಗದ ಹಾಗೆ, ಅವರ ಆದ್ಯತೆಗಳಿಗೆ ಅನ್ಯಾಯ ಆಗದೆ ಆಗದೆ ಇರೋ ಹಾಗೆ, ಮುಳುಗಡೆ ಸಂತ್ರಸ್ತರಾಗಿ ಅವರಿಗೆ ಸಲ್ಲಬೇಕಾಗಿರ್ತಕ್ಕಂಥ ನ್ಯಾಯವನ್ನು ಕೊಡೋದು ಆ ಗೇಟಿನ ಉದ್ದೇಶ. ಅಲ್ಲಿ ಕಳೆದ ಹತ್ತು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಇದ್ದವನು ರಾಜು.
ಅವನು ಅವನನ್ನು ನಾವು ಗೇಟ್ ರಾಜು ಅಂತಲೇ ಕರಿತೀವಿ. ಇಡೀ ಕರೂರು ಹೋಬಳಿ ಜನಕ್ಕೆ, ಕರೂರು ಹೋಬಳಿಯಲ್ಲಿ ಸರಿಸುಮಾರು ಹದಿನೇಳು ಸಾವಿರ ಜನ ಇದ್ದೇವೆ ನಾವು. ಆ ಹದಿನೇಳು ಸಾವಿರ ಜನ ಏನಿಲ್ಲ ಅಂತ ಹೇಳಿದ್ರು ಕೂಡ ಸರಿಸುಮಾರು ಒಂದು ಒಂದೂವರೆಯಿಂದ ಎರಡು ಸಾವಿರ ವೆಹಿಕಲ್ಗಳಿದ್ದಾವೆ ಕರೂರು ಹೋಬಳಿಯಲ್ಲಿ, ಕರೂರು ಬಾರಂಗಿ ಹೋಬಳಿಯಲ್ಲಿ. ಆ ವೆಹಿಕಲ್ಗಳಲ್ಲಿ ಬೈಕನ್ನು ಸೇರಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಕಾರು ಬೈಕ್ ಎಲ್ಲ ಸೇರಿ ಒಂದು ಎರಡು ಸಾವಿರ ವೆಹಿಕಲ್ ಇದ್ರೆ ಆ ವೆಹಿಕಲ್ಗಳಲ್ಲಿ ಹೆಚ್ಚು ಕಮ್ಮಿ ಸಾಗರ ತಿರುಗಾಟ ಮಾಡಿರ್ತಕ್ಕಂಥ ವೆಹಿಕಲ್ಗಳನ್ನು ನಮ್ಮ ಲಾಂಚ್ಗೆ ಆದ್ಯತೆಯ ಮೇಲೆ ಹಾಕ್ತಾ ಇದ್ದವನು ಇದೇ ನಮ್ಮ ರಾಜು. ಒಂದು. ಎರಡನೇದು, ಇಡೀ ರಾಜ್ಯಾದ್ಯಂತ ಬರುವಂತಹ ಪ್ರವಾಸಿಗರಿದ್ರಲ್ಲ, ಆ ಪ್ರವಾಸಿಗರಿಗೆ ಮನಸ್ಸಿಗೆ ನೋವಾಗದೇ ಇರೋ ಹಾಗೆ ಅವರಿಗೆ ಇರುವ ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡಿಸಿ, ಅವರಿಗೆ ಅವರಿಗೆ ವಸ್ತು ಸ್ಥಿತಿಯನ್ನು ಅರ್ಥ ಮಾಡಿಸ್ತಲೇ ಅವರಿಗೆ ತನ್ನ ಭಾಷೆ, ವಿನಯತೆ, ವಿನಮ್ರತೆ ಮತ್ತು ತಿಳುವಳಿಕೆ ಹೇಳುವ ವಿಧಾನ, ಭಾಷೆ ಇವುಗಳ ಮುಖಾಂತರವಾಗಿ ಆಪ್ತ ಆಗಿರ್ತಕ್ಕಂಥವನು. ಆ ಕಾರಣದಿಂದನೇ ರಾಜು ಇವತ್ತು ನಿನ್ನೆ ಕಳೆದು ಹೋಗಿರ್ತಕ್ಕಂಥ ರಾಜು ಇವತ್ತು ಈ ಹೊತ್ತಿಗೆ ಆತ ಪಂಚಭೂತಗಳಲ್ಲಿ ಲೀನ ಆಗ್ತಾ ಇದ್ದಾನೆ. ಆ ರಾಜು ನಮಗೆ ಬಹಳ ದೊಡ್ಡ ಸೇವೆಯನ್ನು ನೀಡಿದ್ದಾನೆ. ಇಡೀ ಕರೂರು ಬಾರಂಗಿ ಹೋಬಳಿಗೆ, ಸಿಗಂದೂರಿಗೆ ಬರುವಂತಹ ಭಕ್ತಾದಿಗಳಿಗೆ ಬಹಳ ದೊಡ್ಡ ಸೇವೆಯನ್ನು ನೀಡಿದ್ದಾನೆ. ಆತ ಕಳೆದ ಹತ್ತು ವರ್ಷಗಳಿಂದ ಕೋಳೂರು ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆ ಗೇಟ್ ಕೀಪರ್, ಕೆಲವೊಮ್ಮೆ ಪಂಚಾಯಿತಿ, ಕೆಲವೊಮ್ಮೆ ಗುತ್ತಿಗೆದಾರರ ಅಡಿಯಲ್ಲಿ ಕೆಲಸ ನಿರ್ವಹಿಸಿಕೊಂಡು ತನ್ನ ಸರ್ವೀಸನ್ನು ಕೊಟ್ಟಿದ್ದಾನೆ. ಇವತ್ತು ನಾವು ಅವನ್ನ ಕಳ್ಕೊಂಡಿದ್ದೇವೆ. ಆತನ ನಗು ನನ್ನ ಕಣ್ಣಲ್ಲಿ, ನನ್ನ ಮನಸ್ಸಲ್ಲಿ ಹಾಗೆ ಉಳ್ಕೊಂಡಿದೆ. ಆತನ ಭಾಷೆ, ಮಾತು, ನಯ, ವಿನಯ, ಆತ ಮ್ಯಾನೇಜ್ ಮಾಡುವಂತಹ ರೀತಿ, ಈ ಒಬ್ಬ ಸ್ಕಿಲ್ಡ್ ಆಗಿರ್ತಕ್ಕಂತಹ ವ್ಯಕ್ತಿಯನ್ನ ನಾನು ಸಾರ್ವಜನಿಕ ಸೇವೆಯ ಭಾಗದಲ್ಲಿರ್ತಕ್ಕಂಥ ಸ್ನೇಹಿತನನ್ನ ನಾವು ಕಳ್ಕೊಂಡಿದ್ದೇವೆ. ನಮ್ಮ ಇಡೀ ಕರೂರು ಬಾರಂಗಿ ಹೋಬಳಿಯ ಜನರು ಆತನ ಸೇವೆಯನ್ನು ಕಳೆದ ಹತ್ತು ವರ್ಷಗಳಿಂದ ಪಡೆದಿದ್ದೇವೆ. ಆ ಕಾರಣದ ದ್ವಿತೀಯ ಪಿ ಯು ಸಿ ಓದಿರ್ತಕ್ಕಂತಹ ಹುಡುಗ ಉದ್ಯೋಗವನ್ನು ಅಲ್ಲೇ ಪಡ್ಕೊಂಡು, ಸ ಅದೊಂದು ಅರೆಕಾಲಿಕ ಉದ್ಯೋಗ ಅಷ್ಟೇಯ, ಅದನ್ನು ಅದ ಅದರ ಜೊತೆ ಜೊತೆಯಲ್ಲೇ ಎಲ್ಲರ ವಿಶ್ವಾಸವನ್ನು ಗಳಿಸಿಕೊಳ್ಳುತ್ತಾ ತನ್ನ ಮೂರು ಜನ ಎರಡು ಜನ ಅಣ್ಣದಿಕ್ಕಳು, ತನ್ನ ವಯ ಆರೋಗ್ಯ ಅನಾರೋಗ್ಯ ಪೀಡಿತರಾಗಿರ್ತಕ್ಕಂಥ ತಾಯಿಯನ್ನು ನೋಡ್ಕೊಳ್ತಾ ಬದುಕನ್ನು ಕಟ್ಟಿರ್ತಕ್ಕಂಥ ರಾಜು ನಿನ್ನೆ ಆಕಸ್ಮಿಕವಾಗಿ ನಿನ್ನೆ ಘಟನೆಯಲ್ಲಿ ತೆಪ್ಪ ಮುಳುಗಿ ತೀರು ಹೋಗಿದ್ದಾನೆ. ನೆನೀತೇವೆ, ಇಲ್ಲದೇ ಇದ್ರೆ ಆತ್ಮವಂಚನೆ ಆಗಿಬಿಡುತ್ತೆ ಅನ್ನೋ ಕಾರಣದಿಂದ ಇವತ್ತು ಈ ಫೇಸ್ಬುಕ್ ಲೈವ್ನಲ್ಲಿ ಬಂದು ನಿಮ್ಮ ಜೊತೆಗೆ ನಾನು ಈ ಮಾತನ್ನು ಹಂಚಿಕೊಳ್ತಾ ಇದ್ದೇನೆ. Raju, we miss you and we love you and we respect you. ಯಾಕಂದರೆ ನೀನು ಕೊಟ್ಟಿರ್ತಕ್ಕಂಥ ಸೇವೆ ಅಂತಹ ನಮ್ಮ ದ್ವೀಪದ, ಸಾರಿ ಅಲ್ಲಿ ನೆಟ್ವರ್ಕ್ ಕಟ್ಟಾಗಿದ್ದಾನೆ, ಈಚೆ ಬಂದು ಮಾತಾಡ್ತಾ ಇದ್ದೇನೆ. ನಮ್ಮ ದ್ವೀಪದ ಬಹಳ ಮುಖ್ಯವಾಗಿರ್ತಕ್ಕಂತಹ ಸೇವೆಯನ್ನು ಬಿಕ್ಕಟ್ಟುಗಳಿಗೆ ಗಳಿಗೆ ನೀನು ನಮಗೆ ಧ್ವನಿಯಾಗಿದೆಯಾ, ಪ್ರೀತಿಯಿಂದ ನೋಡ್ಕೊಂಡಿದೀಯಾ. ಆ ಕಾರಣದಿಂದ we miss you Raju.
ಇದು ಮೊದಲ ಮುತ್ತಿನ ಮಾತು. ಎರಡನೆಯ ಗೆಳೆಯ ನನ್ನ ಚೇತನ್ ಮತ್ತು ಸಂದೀಪ್. ಚೇತನ್ ಸಿಗಂದೂರು ತುಂಬ ಎಳೆಯ ಪ್ರಾಯದ ಹುಡುಗ. ಆ ಎಳೆಯ ಪ್ರಾಯದ ಹುಡುಗ ಜೊತೆ ಜೊತೆಯಲ್ಲಿ ಆತನ ಒಳಗಡೆ ಒಂದು ಒಂದು ಬಹಳ ದೊಡ್ಡ ಚೈತನ್ಯದ ಶಕ್ತಿ ಇತ್ತು. ನನಗೆ ಬಹಳ ಬೇಸರ ಆಗೋದೇನು ಅಂದರೆ, ಇಡೀ ಕರೂರು ಬಾರಂಗಿ ಹೋಬಳಿಯ ಕ್ರಿಕೆಟ್ ಪ್ಲೇಯರ್ಗಳಿಗೆ, ನಮ್ಮ ವಾಲಿಬಾಲ್ ಪ್ಲೇಯರ್ಗಳಿಗೆ, ಕಬಡ್ಡಿ ಪ್ಲೇಯರ್ಗಳಿಗೆ ಚೇತು ಅಂದರೆ ತಕ್ಷಣ ಹಾರ್ಟ್ಗೆ ಟಚ್ ಆಗಿಬಿಡುತ್ತೆ. ಅದಕ್ಕೆ ಆತ ತುಂಬ ಇಪ್ಪತ್ತೊಂಬತ್ತು ವರ್ಷದಲ್ಲಿ ಆತ ಉಳಿಸಿಕೊಂಡಿರುವ ಪ್ರೀತಿ ಇದೆಯಲ್ಲ, ಮತ್ತು ಆ ಸಂಘಟನೆಯ ರೀತಿ ಬಹಳ ಮುಖ್ಯವಾಗಿ ಆ ಆ ಎಲ್ಲೇ ಇಡೀ ಕರೂರು ಬಾರಂಗಿ ಹೋಬಳಿಯಲ್ಲಿ ಎಲ್ಲೇ ಕ್ರಿಕೆಟ್ ನಡೆಯಲಿ, ಎಲ್ಲೇ ಕಬಡ್ಡಿ ನಡೆಯಲಿ, ಎಲ್ಲೇ ವಾಲಿಬಾಲ್ ನಡೆಯಲಿ, ಚೇತು is there. ಅಲ್ಲಿ ಚೇತು ಇರ್ತಿದ್ದ. ಜೊತೆಗೆ ಆತ ಮೊದಲ ಪ್ರಯೋ ಮೊದಲ ದ್ವಿತೀಯ, ತೃತೀಯ ಯಾವುದೋ ಒಂದು ಪ್ರಾಯೋಜಕತ್ವ ಕೊಡ್ತಾ ಇದ್ದ. ಸರಿ ಹೊತ್ತಿನಲ್ಲಿ ಸರಿ ಹೊತ್ತಿನಲ್ಲಿ ಆತ ಇಡೀ ಕಾರ್ಯಕ್ರಮದಲ್ಲಿ ಭಾಳ ಸ್ಟೇಜಿಗೆ ಬರಬೇಕು ಅಂದ್ರೆ ಬರ್ತಾ ಇರಲಿಲ್ಲ. ಅಲ್ಲೆಲ್ಲೋ ಹಿಂದೆ ನಿಂತ್ಕೊಂಡು ಜೊತೆ ಜೊತೆಯಲ್ಲಿ ನಿಂತ್ಕೊಂಡು ಇಡೀ ಟೂರ್ನಿಮೆಂಟ್ನ ಯಶಸ್ವಿ ಕಾರಣ ಆಗ್ತಿದ್ದ. ಒಂದು. ಎರಡನೆಯ ಸಂಗತಿ ಎರಡನೇ ಸಂಗತಿ ಯಾವುದು ಅಂತ ಹೇಳಿದ್ರೆ, ಆತ ಆ ಟೂರ್ನಿಮೆಂಟ್ ಜೊತೆಗೆ ಈ ನಿನ್ನೆ ಆತ ಐದು ನಾಲ್ಕೂವರೆ ಐದು ಗಂಟೆಗೆ ತೀರಿ ಹೋಗಿದ್ದಾನೆ. ಆರು ಕಾಲಿಗೆ ಅವನ ಅವನ ಹೆಸರಿನಲ್ಲಿ ಬಸ್ಸಲ್ಲಿ ಒಂದು ಪಾರ್ಸಲ್ ಬಂದಿದೆ. ಪಾರ್ಸಲ್ನಲ್ಲಿ ಏನಿತ್ತು ಕೇಳಿದ್ರೆ, ನಾಡಿದ್ದು ಶನಿವಾರ ಆತನೇ ಬಹಳ ಮುತುವರ್ಜಿಯಿಂದ ಒಂದು ಟೂರ್ನಿಮೆಂಟು, ಕ್ರಿಕೆಟ್ ಟೂರ್ನಿಮೆಂಟ್, ಅದು ಸಿಕ್ಸರ್ ಕಪ್ ಅಂತ ಟೂರ್ನಿಮೆಂಟ್ ಆಯೋಜನೆ ಮಾಡಿಕೊಂಡು ಅದಕ್ಕೆ ಸ್ಪಾನ್ಸರ್ ಹುಡ್ಕೊಂಡು ಅದರ ಬ್ಯಾನರು ಬಟ್ಟಿಂಗ್ಸ್ಗಳು ಏನೇನಿದೆ ಅದು ಆರು ಗಂಟೆಗೆ ನಿನ್ನೆ ಪಾರ್ಸಲ್ಲು ಬಂದಿತ್ತು. ಸರಿ ಹೊತ್ತಿಗೆ ಚೇತು ಇರಲಿಲ್ಲ. ಒಂದು. ಜೊತೆಗೆ ಚೇತುವಿನ ಇನ್ನೊಂದು ಬಹಳ ದೊಡ್ಡ ಗುಣ ಏನಪ್ಪ ಅಂದರೆ, ಆತನಿಗೆ ಆತನಿಗಿರ್ತಕ್ಕಂತಹ ಗೆಳೆಯರು, ನೂರಾರು ಜನ ಗೆಳೆಯರು, ಸ್ನೇಹವನ್ನು ಸಂಪಾದಿಸಿರ್ತಕ್ಕಂಥವನು. ಬಹಳ ಮುಖ್ಯವಾಗಿ ದಾಖಲಿಸಬೇಕಾಗಿರ್ತಕ್ಕಂಥ ಒಂದು ಅಂಶ ಇದೆ. ಆ ನನ್ನ ನಾನು ಚೇತು ಬಗ್ಗೆ ಮಾತಾಡ್ತಾ ಇದ್ದವಾಗಲೇ ನಮ್ಮ ತಂದೆ ಈಗ ಬಂದು ಕೇಳ್ಕೊಂಡು ಹೋದರು, ನಮ್ಮ ಗೌಡ್ರ ಮಗ, ಸಿಗಂದೂರು ಗೌಡ್ರ ಮಗ, ಹಾಗೆ ಅವರನ್ನು ಕರೆಯೋದು, ಆ ಸಿಗಂದೂರು ಗೌಡ್ರ ಮಗ ಹೀಗಾಯ್ತಂತೆ, ಅವ್ರ ತಂದೆ ಆ ಮಕ್ಕಳನ್ನ ಸಾಕೋ ಹೊತ್ತಿಗೆ, ಆ ಬದುಕನ್ನು ಕಟ್ಟೋ ಹೊತ್ತಿಗೆ ಬಹಳ ಕಷ್ಟಪಟ್ಟಿದ್ರು ಅಂತ ನೆನೆಸಿ ಹೋದ್ರು ಈಗೊಂದು ಕ್ಷಣದ ಹಿಂದೆ. ಚೇತು ಅಲ್ಲಿರ್ತಕ್ಕಂಥ ಆ ಸಿಗಂದೂರಿನ ದೇವಸ್ಥಾನದ ಒಲೆ ಒಂದು ಸಣ್ಣದೊಂದು ಅಂಗಡಿ ಇಟ್ಕೊಂಡ್ರು ಕೂಡ ಅಲ್ಲಿರ್ತಕ್ಕಂಥ ಆ ಕೋರ್ಟು ಇತ್ಯಾದಿಗಳು, ಅರಣ್ಯ, ಕಾಡು, ನಾಡಿನ ಬಿಕ್ಕಟ್ಟಿನ ಒಳಗಡೆ ಆ ಆ ಅಲ್ಲಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳು ವ್ಯಾಪಾರಿಗಳು ಸಂಕಟಕ್ಕೆ ಸಿಕ್ಕಾಕೊಂಡಿರೋ ಹೊತ್ತಿನಲ್ಲಿ ಆ ಬೀದಿ ಬದಿ ವ್ಯಾಪಾರಿ ಸುಮಾರು ಮೂವತ್ತು ನಲವತ್ತು ಅಂಗಡಿಗಳನ್ನ ಅವ್ರನ್ನ ಸಂಘಟನೆ ಮಾಡಿಕೊಂಡು, ಅವನ ಚಿಕ್ಕ ವಯಸ್ಸು, ಅವನಿಗೇನು ಭಾಳ ದೊಡ್ಡ ಚಳುವಳಿಯ ಹೋರಾಟದ ತಿಳುವಳಿಕೆ, ಅಧ್ಯಯನ ಇದೆ ಅಂತಲ್ಲ. ನಾನು ಅವ್ರ ಪರ ನಿಂತ್ಕೋಬೇಕು ಅನ್ನುವಂತಹ ಮನುಷ್ಯ ಪರ, ಜೀವಪರ ಕಾಳಜಿಯಿಂದ ಆ ಮೂವತ್ತು ನಲವತ್ತು ಅಂಗಡಿಯವರನ್ನು ಕರೆದುಕೊಂಡು ಎ ಸಿ ಆಫೀಸಿಗೆ ಹೋಗಿ ಪ್ರತಿಭಟನೆ ದಾಖಲಿಸ್ಕೊಂಡು ಮತ್ತೊಂದು ಮಗದೊಂದು ಏನೆಲ್ಲ ಸಾಧ್ಯವೋ, ಯಾವ್ಯಾವ ರಾಜಕಾರಣಿಗಳನ್ನ ಕಾಣ್ಲಿಕ್ಕೆ ಸಾಧ್ಯವೋ ಅವ್ರನ್ನೆಲ್ಲ ಕಂಡು, ನಮ್ಮದೊಂದು ಪುಟ್ಟ ಬದುಕಿದೆ, ಆ ಬದುಕಿಗೆ ಧಕ್ಕೆ ಆಗದಿದ್ದಂಗೆ ನೋಡ್ಕೊಳ್ಳಿ ಅಂಥೇಳಿ ಅವರಷ್ಟು ಜನರ ಅವರ ಅವರ ಆ ಸ್ನೇಹಿತರಷ್ಟೂ ಜನರ ಪರವಾಗಿ, ಆ ಅಂಗಡಿ ಮುಗ್ಗಟ್ಟುಗಳ ಪರವಾಗಿ ಹೋರಾಟವನ್ನು ದಾಖಲಿಸಿದ್ದ ದಾಖಲಿಸಿ ಅವ್ರ ಪರವಾಗಿ ನಿಂತ್ಕೊಂಡಿದ್ದ. ಇವತ್ತು ಅಲ್ಲಿ ಆ ಅಂಗಡಿಯ ಅಂಗಡಿಯ ಅವರು ಹಾಗೆ ಒಂದು ಸಣ್ಣ ಪುಟ್ಟ ಬದುಕನ್ನು ಕಟ್ಕೊಂಡಿದ್ದಾರೆ ಅಂದರೆ ಅದರ ಹಿಂದೆ ನನ್ನ ಗೆಳೆಯ, ನನ್ನ ಯುವ ಗೆಳೆಯ ಚೇತು ಇದ್ದಾನೆ ಅಂತ. ಅದು ನಾನು ಈ ಕ್ಷಣದಲ್ಲಿ ನೆನಬೇಕಾಗಿರ್ತಕ್ಕಂಥ ಸಂಗತಿ. ಆ ಕಾರಣದಿಂದ ಇದರ ಜೊತೆ ಜೊತೆಯಲ್ಲಿ ಚೇತು ಒಂದು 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 ಯುವಕರ ಜೊತೆ ಜೊತೆಯಲ್ಲಿ ಸೇರಿಕೊಂಡು ಒಂದು ಯಾವುದೋ ಒಂದು ಚೇತು ಮತ್ತು ಸಂದೀಪ್ ಇಬ್ಬರೂ ಕೂಡ ಯಾವುದೋ ಒಂದು ಸಾರ್ವಜನಿಕವಾಗಿರ್ತಕ್ಕಂಥ ಯಾರೋ ಕ್ಯಾನ್ಸರ್ ಪೇಷಂಟ್ ಇದ್ದಾರೆ ಅಥವಾ ಯಾರಿಗೋ ವಿದ್ಯಾರ್ಥಿಗಳಿಗೆ ಏನು ಕ್ರೌಡ್ ಫಂಡಿಂಗ್ ಮಾಡಬೇಕು, ಹಣಕಾಸಿನ ಇದಿದೆ ಅಥವಾ ಮತ್ತೊಂದೇನೋ ಅನಾರೋಗ್ಯ ಇದೆ, ಇಂತಹ ಸಂದರ್ಭಗಳಿದಾವಲ್ಲ, ಆ ಥರದ ಕಳಕಳಿ ಇದ್ದಂತಹ ಸಂದರ್ಭದಲ್ಲಿ ನಾವು ಯಾವುದಾದ್ರೂ ಒಂದು ಒಂದು ಅಭಿಯಾನ ಮಾಡಿದಂಥ ಸಂದರ್ಭದಲ್ಲಿ ಚೇತು, ಸಂದೀಪ್ ನಮಗೆ ಜೊತೆ ಆಗ್ತಾ ಇದ್ರು. ಚೇತು ಅಂಥದ್ದೊಂದು ಮಾನವೀಯ ಅಂತಃಕರಣವನ್ನು ಇಟ್ಕೊಂಡಿರ್ತಕ್ಕಂಥ ಗೆಳೆಯ. ನಾನು ಈ ಹಿಂದೆ ನನ್ನ ವಿದ್ಯಾರ್ಥಿನಿಯೊಬ್ಬರಿಗೆ ಕಿಡ್ನಿ ರೀಪ್ಲೇಸ್ಮೆಂಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ ನಮ್ಮ ಟಾರ್ಗೆಟ್ ಇಪ್ಪತ್ತು ಲಕ್ಷ ರೂಪಾಯಿ ಟಾರ್ಗೆಟನ್ನು ಇಟ್ಕೊಂಡು ನಾವು ಸಾರ್ವಜನಿಕ ಅಭಿಯಾನವನ್ನು ಶುರು ಮಾಡಿದಂಥ ಸಂದರ್ಭದಲ್ಲಿ ಚೇತು ನನ್ನ ನಮಗೆ ಹೆಗಲಿಗೆ ಹೆಗಲು ಕೊಟ್ಟಿದ್ದ ಅನ್ನೋದನ್ನು ನಾನು ಈ ಕ್ಷಣದ ಕ್ಷಣದಲ್ಲಿ ನೆನೆಸ್ತೇನೆ. ಆತನ ಗೆಳೆಯರಿಂದ ಆತನಿಗೆ ಆ ಕಮ್ಯುನಿಕೇಷನ್ ಮಾಡಿ ಅದಕ್ಕೆ ಬೇಕಾಗಿರ್ತಕ್ಕಂತಹ ಹಣಕಾಸು ಇತ್ಯಾದಿಗಳನ್ನು ಜೊತೆ ಜೊತೆಯಲ್ಲಿ ನಿಂತುಕೊಂಡಿದ್ದ ಅಂತ. ಅದು ಆತನ ಒಳಗಡೆ ಇರ್ತಕ್ಕಂಥ ಸಾರ್ವಜನಿಕವಾಗಿರ್ತಕ್ಕಂಥ ಕಾಳಜಿ. ತನ್ನ ತಂಗಿ, ಅವನ ಅಣ್ಣ, ನನ್ನ ಗೆಳೆಯ, ಅವ್ರ ತಂಗಿ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು, ಅವ್ರ ಭಾವ ಕೂಡ. ಆ ಕುಟುಂಬಕ್ಕೆ ಒಂದು ನೈತಿಕವಾಗಿರ್ತಕ್ಕಂಥ ಗಟ್ಟಿ ಸೆಲೆಯನ್ನು ಹೊಂದಿರತಕ್ಕಂತಹ ಯುವಕನಾಗಿ ಕಾಣಿಸ್ಕೊಂಡಿದ್ದ. ಇನ್ನೂ ಆಯುಷ್ಯ ಬಹಳ ದೊಡ್ಡದಿತ್ತು, ಬಹಳ ಬಹಳ ದೀರ್ಘ ಆಯುಷ್ಯ ಆತನ ಕೈಯಲ್ಲಿತ್ತು. ಇನ್ನೂ ಕೂಡ ದೊಡ್ಡ ಮಟ್ಟದ ಸಾಧನೆ ಮತ್ತು ಇನ್ನೂ ಅನುಭವದಲ್ಲಿ ಪಳಗುವಂಥ ಎಲ್ಲ ಅವಕಾಶಗಳಿದ್ದಾಗ್ಯೂ ನಿನ್ನೆಯ ದುರಂತ ಅವನನ್ನು ಕಳೆದುಕೊಂಡಿದೆ. ಆ Chethu, we miss you and we love you. ನಿನ್ನ ಒಳ್ಳೆಯತನವನ್ನು ನಾವು ಸ್ಮರಿಸ್ತೇವೆ ಸ್ಮರಿಸ್ತೇವೆ. ಇಡೀ ಒಂದು ಜೈನ ಸಮುದಾಯ ಒಂದು ಪುಟ್ಟ ಸಮುದಾಯ ರಾಜ್ಯದ ಮಟ್ಟಿಗೆ ಒಂದು ಅಲ್ಪಸಂಖ್ಯಾತ ಸಮುದಾಯವಾಗಿ ಅದನ್ನು ಕನ್ಸಿಡರ್ ಮಾಡ್ತಾರೆ. ಆ ಸಮುದಾಯದೊಳಗಡೆ ಬೇರೆ ಬೇರೆಯ ಧಾರ್ಮಿಕ ಕಾರ್ಯಗಳು ನಡೆದಂಥ ಸಂದರ್ಭದಲ್ಲೂ ಕೂಡ ಚೇತು ಬಹಳ ಆಕ್ಟಿವ್ ಆಗಿ ಅದರಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಉದಾಹರಣೆಗಳು ಇದ್ದಾವೆ. ಆ ಆತನ ಸ್ನೇಹ ವಲಯವನ್ನು ಕೂಡ ಎಲ್ಲ ಜಾತಿ ವರ್ಗಗಳ ಜೊತೆ ಹೊಂದ್ಕೊಂಡಿರ್ತಕ್ಕಂತಹ ಸ್ನೇಹಮಹಿ ವ್ಯಕ್ತಿತ್ವದ ಒಬ್ಬ ಚೇತುನ ಕಳ್ಕೊಂಡಿದ್ದೀವಿ. ಆ ಕಾರಣದಿಂದ ದ್ವೀಪ ಬಡವಾಗಿದೆ. ಈ ಮೂರು ಜನ ಸ್ನೇಹಿತರನ್ನ ಕಳ್ಕೊಂಡು ಚೇತು, ಇದನ್ನು ನಾನು ಹೇಳದೇ ಇದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಆತ್ಮವಂಚನೆ ಮಾಡ್ಕೊಂಡಾಗತ್ತೆ. We miss you, we love you, sorry, ನಿಮ್ಮನ್ನು ಉಳಿಸ್ಕೊಳ್ಳಿಕ್ಕೆ ಅವಕಾಶಗಳು ನೀವೇ ಕೊಡಲಿಲ್ಲ, ಅವಕಾಶವಾಗಲಿಲ್ಲ. ಇದು ಚೇತನ್ ಚೇತನ್ ಜೈನ್ ಬಗ್ಗೆ ಹೇಳಬೇಕಾಗಿರುವ ಅಂತರಂಗದ ಮಾತುಗಳು. ಮೂರನೆಯದು ಸಂದೀಪ್ ಸಂದೀಪ್ ಭಟ್ ಅಂತ ಅವರ ಹೆಸರಲ್ಲಿದೆ. ಸಿಗೆ ಕಣಿವೆ ಅಂತ ಸಿಗಂದೂರಿನಲ್ಲಿ ನಮ್ಮ ಶೇಷಗಿರಿ ಭಟ್ರ ಅವರ ಅವರ ಮಾಲೀಕತ್ವದ ಹೋಟೆಲ್ ಇದೆ. ಆ ಹೋಟೆಲಿನ ಮ್ಯಾನೇಜರ್ ಮ್ಯಾನೇಜರ್ ಆಗಿ ನಮ್ಮ ಸಂದೀಪ ಕಾರ್ಯನಿರ್ವಹಿಸ್ತಾ ಇದ್ದ. ಇದು ಅವನ ವೃತ್ತಿ. ಜೊತೆ ಜೊತೆಗೆ ನನಗೆ ಈಚೆಯ ಕಳೆದ ಒಂದು ತಿಂಗಳ ಈಚೆಗೆ ಆತ ಪದೇ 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 ಸೇತುವೆಯ ವಿಡಿಯೋಗಳನ್ನು, ಲಾಂಚಿನ ವಿಡಿಯೋಗಳನ್ನು, ಸೇತುವೆಯ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದ. ಅದಕ್ಕೊಂದು ಕಾರಣ ಇದೆ. ಕಾರಣ ಏನಪ್ಪಾ ಅಂತ ಕೇಳಿದ್ರೆ, ತುಮ್ರಿ ಬ್ಯಾಕೋಡಿಗೆ ಆಗ್ತಾ ಇರ್ತಕ್ಕಂತಹ, ಸಿಗಂದೂರಿಗೆ ಆಗ್ತಾ ಇರ್ತಕ್ಕಂತಹ ಹಿನ್ನೀರಿನ ಒಳಗಡೆ ಆಗ್ತಾ ಮುನ್ನೂರ ಅರವತ್ತ್ಮೂರನೇ ಅರವತ್ತೊಂಬತ್ತನೇ ರಾಷ್ಟ್ರೀಯ ಹೆದ್ದಾರಿಗೆ ಆಗ್ತಾ ಇರ್ತಕ್ಕಂಥ ಸೇತುವೆ ಏನಿದೆ, ಆ ಸೇತುವೆಯಲ್ಲಿ ಸೇತುವೆ ಸೇತುವೆಗೆ ಒಂದು ಆಯಾಮ ಇಲ್ಲಿನ ನೆಲದ ಹೋರಾಟವೂ ಕೂಡ. ಗೆಳೆಯ ಪ್ರಸನ್ನ ಕೆರಕೆಯವರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಟ್ಟಾಗಿ ಪಕ್ಷಭೇದವಾಗಿ ನೆಲದ ಸಂಘಟನಾ ಭಾಗವಾಗಿ ಈ ಹೋರಾಟವನ್ನು ಆಯೋಜನೆ ಮಾಡಿದಂತಹ ಸಂದರ್ಭದಲ್ಲಿ ಎರಡು ಸಾವಿರದ ಏಳು ಅಂತ ಭಾವಿಸ್ತೀನಿ. ಆ ಹೊತ್ತಿನಲ್ಲಿ ನಮ್ಮ ಸಂದೀಪ್ ಕೂಡ ಅದರ ಭಾಗ ಆಗಿದ್ದ. ಭಾಗ ಆಗಿ ಆ ಹೋರಾಟವನ್ನು, ಹೋರಾಟದ ಪಾದಯಾತ್ರೆ, ಹೋರಾಟ ಸಂಘಟನಾತ್ಮಕ ಭಾಗವಾಗಿ ಆತ ತನ್ನನ್ನು ತಾನು ಗುರುತಿಸ್ಕೊಂಡಿದ್ದ ತನ್ನನ್ನು ತಾನು ಗುರುತಿಸ್ಕೊಂಡಿದ್ದ ಮತ್ತು ಆತನಿಗೆ ಒಂದು ಆತನಿಗೆ ಒಂದು ಅಂತರಂಗದ ನೆಲದ ಬಗ್ಗೆ ಬಹಳ ಬದ್ಧತೆಯ ಕಾಳಜಿಯುಳ್ಳವಾಗಿರ್ತಕ್ಕಂಥ ಒಂದು ಮನಸ್ಸಿತ್ತು ಮನಸ್ಸಿತ್ತು ಆತ ಅದನ್ನು ಸಾಂದರ್ಭಿಕವಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಅದನ್ನು ನಮ್ಮ ಜೊತೆಗೆ ತನ್ನ ಫೇಸ್ಬುಕ್ನಲ್ಲಿ ಅದನ್ನು ಅವನು ವ್ಯಕ್ತಪಡಿಸಿದ್ದಾನೆ. ಅದನ್ನು ನಾನು ಇವತ್ತು ನಾನು ಮತ್ತೆ ಅದನ್ನು ನೆನೆಸ್ಕೋತೇನೆ. ಇನ್ನೊಂದು ಸಂಗತಿ ಇದೆ ನನ್ನ ಮತ್ತು ಸಂದೀಪ್ ನಡುವೆ, ಅದನ್ನು ದಾಖಲಿಸಬೇಕು ಇಲ್ಲಿ. ನಾವು ಎಷ್ಟೋ ಸಾರಿ ಈ ಫೇಸ್ಬುಕ್ನಲ್ಲಿ ಮತ್ತು ಸಾಮಾಜಿಕ ಮಾಧ್ಯಮಗಳಲ್ಲಿ ಜಗಳ ಆಡ್ಕೋತೇವೆ. ತಾತ್ವಿಕ ಕಾರಣ ಜಗಳ ಇನ್ the sense ಒಂದು ಭಿನ್ನಾಭಿಪ್ರಾಯದ ತರ್ಕಗಳು. ನನ್ನ ಶಿವರಾಜ ಅರಳಗೋಡು ನನ್ನ ಫೇಸ್ಬುಕ್ ನೋಡ್ತಾರೆ ನೋಡ್ತಾ ಇದ್ದಾರೆ ಅಂತ ಅನ್ಕೋತೀನಿ. ಹಾಗೆ ನನಗೆ ಉಳಿದಿರ್ತಕ್ಕಂತಹ ಕೆಲವು ಸ್ನೇಹಿತರುಗಳಿದ್ದಾರೆ, ನನ್ನ ಜೊತೆಗೆ ಸೈದ್ಧಾಂತಿಕವಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯ ಹೊಂದಿರತಕ್ಕಂಥವ್ರು. ಅಂದರೆ ನಾನು ಯಾಕೆ ಹೇಳ್ತಾ ಇದ್ದೀನಿ, ಇದನ್ನು ಮೆನ್ಷನ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನನಗೆ ನನ್ನ ಮತ್ತು ಸಂದೀಪ್ ನಡುವೆ ಒಂದು ಸೈದ್ಧಾಂತಿಕವಾಗಿರ್ತಕ್ಕಂತಹ ಅಭಿಪ್ರಾಯ ಭೇದಗಳು, ಅವರ ಆಲೋಚನಾ ಕ್ರಮ ಮತ್ತು ಅವರ ಸಿದ್ಧಾಂತ ಬೇರೆ, ನನ್ನ ಸಿದ್ಧಾಂತ ಬೇರೆ. ಆ ಕಾರಣಕ್ಕೆ ನಾವು ಫೇಸ್ಬುಕ್ನಲ್ಲಿ ತುಂಬ ಸರಿ ಸುಮಾರು ಒಂದು ನಾಲ್ಕೈದು ವರ್ಷಗಳ ಕಾಲ ದೀರ್ಘವಾಗಿ ತರ್ಕ ಮಾಡಿಕೊಂಡವರು. ಆದರೆ ತರ್ಕದ ಆಚೆಗೆ ಒಂದು ಸ್ನೇಹ, ಪ್ರೀತಿ, ವಿಶ್ವಾಸವನ್ನು ಉಳಿಸ್ಕೊಂಡವರು. ಸಂದೀಪ್ ಎಲ್ಲೇ ಸಿಕ್ಕರು ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ನಗೆ ಮತ್ತು ವ್ಯಕ್ತಿಗತವಾಗಿರ್ತಕ್ಕಂತಹ ವ್ಯಕ್ತಿಗತವಾಗಿರ್ತಕ್ಕಂತಹ ಎಷ್ಟೋ ಸರಿ ನಮ್ಮ ನಮ್ಮ ಭಾಷೆ, ಸಾಮಾಜಿಕ ಮಾಧ್ಯಮಗಳ ಭಾಷೆ, ವ್ಯಕ್ತಿಗತವಾಗಿರ್ತಕ್ಕಂತಹ ಏನು ತರ್ಕಗಳು, ವ್ಯಕ್ತಿಗತವಾಗಿರ್ತಕ್ಕಂಥ ಟೀಕೆಗಳು, ವ್ಯಂಗ್ಯಗಳು ಇತ್ಯಾದಿಗಳ ಇದರಲ್ಲಿ ನಾವು ಅದರಲ್ಲೇ ಕಳೆದು ಹೋಗುವಂತಹ ಹಲವು ರೀತಿಯ ಇದನ್ನು ನಾವು ನೋಡ್ತೇವೆ. ನನಗೆ ಸಂದೀಪ್, ನಾನು ಅವರು ಸರಿಸುಮಾರು ಆರು ವರ್ಷಗಳ ಕಾಲ ಈ ರೀತಿಯ ತಾತ್ವಿಕ ಜಗಳವನ್ನು ಆಡ್ಕೊಂಡಿದ್ದೇವೆ. ಆದರೆ ಒಳಗಡೆ ಒಂದು ಅಂತರಂಗದ ಪ್ರೀತಿ ಮತ್ತು ಹದವನ್ನು ಕಾಯ್ದುಕೊಳ್ಳುವುದರಲ್ಲಿ ಇಬ್ಬರೂ ಯಶಸ್ವಿಯಾಗಿದ್ದೆವು. ಗೆಳೆಯ ಸಂದೀಪ್ ಆ ದೃಷ್ಟಿಯಲ್ಲಿ ನನಗೆ ನನ್ನ ನನಗೆ ಆತನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅನ್ನುವಂಥದ್ದು ಒಂದಾದರೆ, ಎರಡನೇದು ಸಂದೀಪ್ ಒಬ್ಬನೇ ಮಗ. ಆತನ ಆತನ ತಂದೆ ನರಹರಿ ಭಟ್ರು ನಮ್ಮ ಇಡೀ ದ್ವೀಪಕ್ಕೆ ಗೊತ್ತಿರ್ತಕ್ಕಂಥವ್ರು. ಅವರೊಬ್ಬರು ಒಳ್ಳೆಯ ಅಡುಗೆಯ, ಅವ್ರ ಕುಟುಂಬವೇ ಆಗಿದೆ, ಅವರ ಪಾಕ ತಜ್ಞರವರು, ಒಳ್ಳೆಯ ಅಡುಗೆಯನ್ನು ಮಾಡುವಂಥವ್ರು, ಭಾಳ ಕಷ್ಟಪಟ್ಟು ಬದುಕನ್ನು ಕಟ್ಟಿರ್ತಕ್ಕಂಥವ್ರು. ಅಂಥವರು ಅವನು ಅವನೊಂದು ಮನೆಯನ್ನು ಕೂಡ ಕಟ್ಟಿದ್ದಾನೆ ಹುಲ್ಲೇವ್ರ ಬಣದಲ್ಲಿ. ಇವತ್ತು ಅದರ ಆ ಮನೆಯ ಸಮೀಪದಲ್ಲೇ ಆತನ ಅಂತ್ಯ ಸಂಸ್ಕಾರ ನಡೀತಾ ಇದೆ. ಆ ಮನೆಯನ್ನು ಕಟ್ಟುವುದಕ್ಕೆ ಆತ ಶ್ರಮವನ್ನು ಶ್ರಮ ಹಾಕಿದ್ದ, ಜೊತೆ ಜೊತೆಯಲ್ಲಿ ಅವರ ಕುಟುಂಬಕ್ಕೆ ಆತೊಂದು ಆಧಾರ ಸ್ತಂಭ ಆಧಾರ ಸ್ತಂಭ ಆಗಿದ್ದ. ಆಧಾರ ಸ್ತಂಭ ಆಗಿರ್ತಕ್ಕಂಥ ಒಬ್ಬರೇ ಮಗನನ್ನ ಕಳೆದುಕೊಂಡಿರ್ತಕ್ಕಂಥ ಕುಟುಂಬದ ನೋವು ಮತ್ತು ದುಃಖದಲ್ಲಿ ನಾವೆಲ್ಲರೂ ಕೂಡ ಪಾಲ್ದಾರರು. ವ್ಯಕ್ತಿಗತವಾಗಿ ಒಳ್ಳೆಯ ಸ್ನೇಹ, ಒಳ್ಳೆಯ ಗೆಳೆತನ ಎಲ್ಲವನ್ನೂ ಉಳಿಸಿಕೊಂಡಿದ್ದ ಸಂದೀಪ್ ಸಂದೀಪ್ ಇವತ್ತು ನಮ್ಮನ್ನು ನಮ್ಮನ್ನು ಅಗಲಿದ್ದಾರೆ. ನಾನು ಈ ಹೊತ್ತಿನಲ್ಲಿ ಸಂದೀಪ್ ಸಂದೀಪ್ಗೆ, ಗೆಳೆಯ ಸಂದೀಪ್ಗೆ ವಿದಾಯದ ಸಂತಾಪಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಈ ಮೂರು ಜನ ಸ್ನೇಹಿತರು, ಇವರು ಮೂವರು ಜನ ಸ್ನೇಹಿತರು, ಇವರು ಇವರೆಲ್ಲರೂ ಕೂಡ ಮದುವೆಯಾಗದೇ ಇರ್ತಕ್ಕಂತಹ ಅವಿವಾಹಿತರು, ಮೂವತ್ತರ ಆಸುಪಾಸಿನಲ್ಲಿ ಇದ್ದವರು, ಮೂವತ್ತರ ಆಸುಪಾಸಿನಲ್ಲಿ ಇದ್ದವರು. ಬದುಕಿನ ಬಹಳ ನಿರ್ಣಾಯಕ ಅವಧಿಯಲ್ಲಿ ಮತ್ತು ಮನೆಯ ಬಹುಮುಖ್ಯ ಜವಾಬ್ದಾರಿಯನ್ನ ಹೊಂದಿರತಕ್ಕಂಥವ್ರು. ಆ ಆದರೆ ಇವತ್ತು ಅವ್ರನ್ನ ಕಳೆದುಕೊಂಡಿರ್ತಕ್ಕಂತಹ ಮೂರು ಕುಟುಂಬಗಳು ಕೂಡ ಬಹಳ ದೊಡ್ಡ ದುಃಖದ ದುಃಖದ ನೋವಿನಲ್ಲಿ ಮುಳುಗಿದ್ದಾರೆ. ಆ ಅವರ ಗೆಳೆಯರು ಬಂದಿರತಕ್ಕಂಥ ಈ ಮೂವರು ಗೆಳೆಯರ ಮೂವರು ಸ್ನೇಹಿತರ ಸಮಾನ ಅಂಶ ಅಂತ ಹೇಳಿದ್ರೆ ಬಹಳ ದೊಡ್ಡ ಪ್ರೀತಿ, ಸ್ನೇಹದ ಆ ಅಲೆಯನ್ನ ಬಿಟ್ಟು ಹೋಗಿದ್ದಾರೆ. ಅವರ ಅವರ ಪ್ರೀತಿ ಹೇಗಿತ್ತು ಅಂದರೆ, ಚೇತುವಿನ ನೋಡಲಿಕ್ಕೆ ಬಿಜಾಪುರದಿಂದ ಮುನ್ನಾ ಬಂದಿದ್ದಾನೆ. ಮುನ್ನ ಬಿಜಾಪುರದಿಂದ ನಿನ್ನೆ ರಾತ್ರಿ ಹೊರಟು ಮುನ್ನ ತುಮ್ರಿಗೆ ಬಂದು ಇವತ್ತು ನನ್ನ ನನ್ನ ತಬ್ಬಿಕೊಂಡು ಅತ್ತ. ಹಾಗೆ ಅಂತ ಅಂತಹ ಸಾವಿರಾರು ಜನ ಯುವಕರು ಈ ಮೂರೂ ಜನ ಸ್ನೇಹಿತರು ಸಂಪಾದಿಸಿದ್ರು. ಇವತ್ತು ಇವತ್ತು ಇಡೀ ದಿವಸ ಅದಕ್ಕೆ ಸಾಕ್ಷಿ ಆಯಿತು. ಸಾವಿರಾರು ಜನ ಸ್ಥಳಕ್ಕೆ ಬಂದರು, ಅವರ ಅಂತಿಮ ದರ್ಶನವನ್ನು ಪಡೆದ್ರು, ಅವರ ಕುಟುಂಬ ಮೂಲಕ ಅಂತಿಮ ದರ್ಶನವನ್ನ ದರ್ಶನವನ್ನ ಪಡೆದ್ರು. ಈ ಮೂವರು ಸ್ನೇಹಿತರು ಒಂದು ಒಂದು ಸ್ನೇಹಜೀವಿ ಒಂದು ಭಾವ ವಲಯವನ್ನ ಸ್ಥಾಪನೆ ಮಾಡಿಕೊಂಡು ಬದುಕಿರ್ತಕ್ಕಂಥವ್ರು. ಅವರನ್ನು ಕಳೆದುಕೊಂಡು ನಮ್ಮ ದ್ವೀಪ ದ್ವೀಪ ಬಡವಾಗಿದೆ. ಬಹಳ ಮುಖ್ಯವಾಗಿ ಈ ಮೂವರಿಗೂ ಐದು ಜನ ಹೋದವರು, ಐದು ಜನ ಖುಷಿಯ ಕ್ಷಣಕ್ಕೋಸ್ಕರ ಹೋದವರು. ಬಟ್ ಇಬ್ಬರು ಈಜು ಬರ್ತಾ ಇದ್ದಿದ್ರಿಂದ ಮರಳಿ ದಡವನ್ನು ಸೇರಿದ್ರು. ಮೂರು ಜನ ಶರಾವತಿಯ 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 ನದಿಯಲ್ಲಿ ಮುಳುಗಿ ಶರಾವತಿಗೆ ಆಹಾರವಾದರು. ಆ ಆ ಈಜು ಬರದೇ ಇರೋದು ಕೂಡ ಅದಕ್ಕೊಂದು ಕಾರಣ ಆಯಿತು ಅನ್ನುವಂಥದ್ದು ಕೂಡ ಈ ಕ್ಷಣಕ್ಕೆ ನಾನು ದಾಖಲಿಸಬೇಕಾಗಿರ್ತಕ್ಕಂಥ ಜೀವನ ವಿದ್ಯೆಯ ಭಾಗವಾಗಿರ್ತಕ್ಕಂಥ ಸಂಗತಿ. ಇಷ್ಟು ನಾನು ಈ ಕ್ಷಣದಲ್ಲಿ ದಾಖಲಿಸಬೇಕಾಗಿರ್ತಕ್ಕಂಥ ಸಂಗತಿ. ಈ ಮೂರು ಜನ ಮೂರು ಜನ ಸ್ನೇಹಿತರನ್ನ ನಾವು ಎಷ್ಟು ಜನ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ದ್ವೀಪದ ಸಾವಿರಾರು ಜನ ಯುವ ಕಣ್ಮಣಿಗಳು ಅವರನ್ನ ಮಿಸ್ ಮಾಡ್ಕೋತಾ ಇದ್ದಾವೆ. ಸರಿ ಹೊತ್ತಿನಲ್ಲಿ ಒಂದು ಮಾತನ್ನು ದಾಖಲಿಸಿ ನನ್ನ ಮಾತು ಮುಗಿಸ್ತೇನೆ. ನಿನ್ನೆ ಸಂಜೆಯಿಂದ ಈ ಸಂಜೆಯ ತನಕ ಇಪ್ಪತ್ನಾಲ್ಕು ಗಂಟೆ ಆಗಿದೆ. ಈಗ ಕರೆಕ್ಟ್ ಆರು ಗಂಟೆ ಆಯಿತು, ಇಪ್ಪತ್ನಾಲ್ಕು ಗಂಟೆ ಆಗಿದೆ, ಇಪ್ಪತ್ತಾರು ಗಂಟೆ ಆಗಿದೆ. ಇಪ್ಪತ್ತಾರು ಗಂಟೆಯಲ್ಲಿ ಚೇತು, ರಾಜು ಮತ್ತು ಅವರ ಅವರ ನಮ್ಮ ಸಂದೀಪನ ಇವರು ಸಂದೀಪನ ಒಟ್ಟು ಸ್ನೇಹಿತರಲ್ಲಿ ಸರಿಸುಮಾರು ರಾತ್ರಿ ರಾತ್ರಿ ನೂರರಿಂದ ನೂರ ಐವತ್ತು ಜನರ ತಂಡ, ಯುವಕರ ತಂಡ, ಬಹಳ ಮುಖ್ಯವಾಗಿ ನಮ್ಮ ಯುವಕರ ತಂಡ ಕಣ್ಣಿಗೆ ರೆಪ್ಪೆ ಇಲ್ಲದೆ, ರೆಪ್ಪೆ ಮುಚ್ಚದೆ, ಕಣ್ಣಿನ ರೆಪ್ಪೆ ಮುಚ್ಚದೆ ಅಲ್ಲಿ ಇತ್ತು. ನಿನ್ನೆಯಿಂದ ಈ ಕ್ಷಣ ತನಕ, ಈ ಸಂಜೆಯ ತನಕವೂ ಕೂಡ ಇತ್ತು. ಅದು ಆತನ ಪ್ರೀತಿಯ, ಆತ ಕೊಟ್ಟಿರುವ ಪ್ರೀತಿಗೆ ಋಣಕ್ಕೆ ಮರಳಿ ಕೊಡುವಂತಹ ಸಂದಾಯ ಕೂಡ ಆಗಿದ್ದಿರಬಹುದು. ಅದನ್ನು ನಾನು ದಾಖಲಿಸಲಿಕ್ಕೆ ಬಯಸ್ತೇನೆ. ಹಾಗೆ ತಾಲೂಕು ಆಡಳಿತ ನಮಗೆ ಇಲ್ಲೇ ಮರಣೋತ್ತರ ಪರೀಕ್ಷೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಮಾನ್ಯ ಶಾಸಕರ ಸೂಚನೆಯಂತೆ ತಾಲೂಕು ಆರೋಗ್ಯಾಧಿಕಾರಿ ಆಗಿರ್ತಕ್ಕಂಥ ಭರತ್ರವರು ಆವಿನಹಳ್ಳಿಯ ಆರೋ ಡಾಕ್ಟರ್ ಆಗಿರ್ತಕ್ಕಂಥ ಪೃಥ್ವಿಯವರು ಪೃಥ್ವಿಯವರನ್ನು ಸ್ಥಳಕ್ಕೆ ಕಳಿಸಿದ್ರಿಂದ ಮರಣೋತ್ತರ ಪರೀಕ್ಷೆ ಇಲ್ಲೇ ಪ್ರಕ್ರಿಯೆ ಮುಗಿದಿದೆ. ಸಾಗರಕ್ಕೆ, ದ್ವೀಪದಿಂದ ಸಾಗರಕ್ಕೆ ಹೋಗಲಿ ಹೋಗುವಂತಹ ಅನಿವಾರ್ಯತೆ ಬೀಳಲಿಲ್ಲ ಅನ್ನೋದು ಒಂದು. ಎರಡನೇದು, ಈ ಹೊತ್ತಿನಲ್ಲಿ ನಾನು ಸ್ಮರಿಸಬೇಕಾಗಿರ್ತಕ್ಕಂಥದ್ದು, ನಿನ್ನೆ ಸಂಜೆ ಹತ್ತು ಗಂಟೆಗೆ ನಾವು ತೆಗೆದುಕೊಂಡಿರ್ತಕ್ಕಂಥ ಬಹಳ ಮಹತ್ವದ ನಿರ್ಧಾರ. ನಾವು ಅಗ್ನಿಶಾಮಕ ದಳ ದಳದ ದಳದ ಜೊತೆ ಜೊತೆಯಲ್ಲಿ ನಮ್ಮ ಈಶ್ವರ್ ಮಲ್ಪೆ ಅವರನ್ನ ಕರೀಬೇಕು, ಅವರನ್ನ ಅವರ ಮುಖಾಂತರವಾಗಿ ಶೋಧನೆಯನ್ನು ನಡೆಸಬೇಕು ಅನ್ನುವಂತಹ ನಮ್ಮ ಭಾಗ್ಯಲಕ್ಷ್ಮಿ ಜಿನೇಂದ್ರ ಅವರ ಸಲಹೆ ಮೇರೆಗೆ ನಾವೆಲ್ಲ ಒಂದು ತೀರ್ಮಾನವನ್ನು ತೆಗೆದುಕೊಂಡ್ವಿ. ನಾನೇ ಕರೆ ಮಾಡಿ ಈಶ್ವರ್ ಸರ್ ಅವರಿಗೆ ಬನ್ನಿ ಅಂತ ಆಹ್ವಾನ ನೀಡಿದ್ದೆ. ಅವರು ರಾತ್ರಿ ಹತ್ತು ಹನ್ನೊಂದು ಗಂಟೆಗೆ ನಾವು ಅವ್ರಿಗೆ ಕಲೆ ಕರೆ ಮಾಡಿದ್ದೇವೆ. ಹನ್ನೆರಡು ಗಂಟೆಗೆ ಅಲ್ಲಿಂದ ಹೊರಟು ಹನ್ನೆರಡು ಗಂಟೆಗೆ ಅಲ್ಲಿಂದ ಹೊರಟು ಬೆಳಗಿನ ಜಾವ ಐದೂವರೆಗೆ ತುಮ್ರಿಯಲ್ಲಿದ್ದರು. ಆ ಏಳುವರೆ ಹೊತ್ತಿಗೆ ನೀವು ನೋಡಿದ್ರಿ ವಿಡಿಯೋ ನನ್ನ ಫೇಸ್ಬುಕ್ನಲ್ಲಿ ಮತ್ತು ಸಮಾಜ ಜಾಲತಾಣಗಳಲ್ಲಿ ಇದ್ದಾವೆ. ಏಳು ಗಂಟೆ ಹೊತ್ತು ಏಳುವರೆಯ ಹೊತ್ತಿಗೆ ಅವರು ಶೋಧನೆಯನ್ನು ಆರಂಭಿಸಿದ್ರು. ಒಂದು ಗಂಟೆಯ ಒಳಗಡೆ ನಮಗೆ ಅವರ ಕಳೆಬರಹ ಸಿಗಲಿಕ್ಕೆ ಸಾಧ್ಯ ಆಯಿತು. ಆ ಕಾರಣದಿಂದ ಈಶ್ವರ್ ಮಲ್ಪೆ ಅವರನ್ನು ನಾನು ಈ ಸಂದರ್ಭದಲ್ಲಿ ನೆನೀತೇನೆ. Thank you sir, thank you very much. ನೀವು ಬಂದು ಬಂದು ಸಕಾಲಕ್ಕೆ ಬಂದು ನಮ್ಮ ನಮ್ಮ ಅಗಲಿರ್ತಕ್ಕಂಥ ಗೆಳೆಯರ ಕಳೆಬರಹದ ಶೋಧನೆಯಲ್ಲಿ ಪಾಲ್ಗೊಂಡಿದ್ದೀರಿ. ಆ ಕಾರಣದಿಂದ ಮತ್ತು ನೀವು ಆ ಹೊತ್ತಿನಲ್ಲಿ ನಡ್ಕೊಂಡಿರ್ತಕ್ಕಂಥ ರೀತಿ ಮತ್ತು ಬಂದಿರತಕ್ಕಂಥ ರೀತಿ ಅವೆಲ್ಲವಲ್ಲೂ ಕೂಡ ಒಂದು ಸಾಮಾಜಿಕ ಕಳಕಳಿಯ ಪಾಠ ನಮಗೆಲ್ಲರಿಗೂ ಕೂಡ ಇದೆ. ಆ ಕಾರಣದಿಂದ ಈಶ್ವರ್ ಮಲ್ಪೆ ಸರ್ ಅವರ ತಂಡಕ್ಕೆ thank you sir and great salute you sir. ನಿಮ್ಮ ನಿಮ್ಮ ಆ ಆ ಕಾಳಜಿಗೆ ನಮ್ಮ ದ್ವೀಪದ ಕಡೆಯಿಂದ, ನಮ್ಮ ಶರಾವತಿ ನದಿ ತೀರದ ಕಡೆಯಿಂದ, ಶಿವಮೊಗ್ಗ ಜಿಲ್ಲೆಯ ಕಡೆಯಿಂದ ಅತ್ಯಂತ ಪ್ರೀತಿಯ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಂದಿನಂತೆ ಕಾರ್ಗಲ್ಲಿನ ಹೊಳೆಬಸಪ್ಪ ಸರ್ ಒಳಗೊಂಡಿರ್ತಕ್ಕಂತಹ ನಮ್ಮ ಆರಕ್ಷಕ ತಂಡ, ಪೊಲೀಸ್ ಇಲಾಖೆ ತಂಡ ನಮ್ಮ ಜೊತೆಯಲ್ಲಿ ನಿನ್ನೆಯಿಂದ ಶ್ರಮಿಸಿದೆ. ಆ ಜೊತೆಗೆ ನೂರಾರು ಜನ ಗೆಳೆಯರು ಶ್ರಮಿಸಿದ್ದಾರೆ. ಅಗ್ನಿಶಾಮಕ ದಳದ ಗೆಳೆಯರು ಶ್ರಮಿಸಿದ್ದಾರೆ. ಸಾಗರದ ಸಾಗರದ ನಮ್ಮ ಲಾಂಚ್ ಸಿಬ್ಬಂದಿಗಳು ಜೊತೆ ಜೊತೆಯಲ್ಲಿ ನಿಂತುಕೊಂಡು ಶ್ರಮಿಸಿದ್ದಾರೆ. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನಿತೇನೆ ನೆನಿತೇನೆ ಮತ್ತು ಮತ್ತೊಮ್ಮೆ ನನ್ನ ನೆಲದ ಪರವಾಗಿ ಶರಾವತಿ ನದಿದಂಡೆಯ ಈ ಮಕ್ಕಳುಗಳಿಗೆ ಅತ್ಯಂತ ಗೌರವದ ಗೌರವದ ಪ್ರೀತಿಯ ಮತ್ತು ಒಂದು ಭಾರದ ಮನಸ್ಸಿನ ಶ್ರದ್ಧಾಂಜಲಿಯನ್ನು ನನ್ನ ಕಡೆಯಿಂದ, ನಿಮ್ಮ ಕಡೆಯಿಂದ, ನಮ್ಮ ಕಡೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಅವರ ಆತ್ಮಕ್ಕೆ ಭಗವಂತನು ಶಾಂತಿ ಕೊಡಲಿ. ನಮಸ್ಕಾರ.